ವಿಚಿತ್ರ ವಿಚಿತ್ರ ಟೈಪ್ ಟೈಪ್ ಇದೆಲ್ಲ ಕಲಾವಿದರು ಟ್ಯಾಲೆಂಟ್ಗಳೆಲ್ಲ ಬರ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಏನಣ್ಣ ಅಣ್ಣ, ಆ ನಾಯಿನ ನಾನು ಸಿನಿಮಾದಲ್ಲಿ ಹಾಕಿದ್ರೆ ಅವ್ರಿಗೆ ಕಾಪಿ ರೈಟ್ಸ್ ಅವರಿಗೆ ನಾನು ಅಲ್ಲಿ ದುಡ್ಡು ಕಟ್ಟಬೇಕಾಗುತ್ತೆ. ಏನಣ್ಣ? ಯಾವ್ದಣ್ಣ? ಸವೆನಾ? ಹಾ, ಗೊತ್ತು ನೋಡಿ, ಎಲ್ರಿಗೂ ಗೊತ್ತಿದೆ. ಹಾಗೆ ಈಗ ಊರಲ್ಲಿ ಎಲ್ಲೆಲ್ಲ ವಿಚಿತ್ರ ವಿಚಿತ್ರ ಟೈಪ್ ಇದೆಲ್ಲ ಟ್ಯಾಲೆಂಟ್ಸ್ ಗಳಿದ್ದಾರೆ. ಒಬ್ಬೊಬ್ಬರೇ ಬರ್ಬೇಕು. ಓಕೆ, ಅಲ್ಲಿ ಟೋಕನ್ ನಂಬರ್ ಕೊಡ್ತಿದ್ದಾರೆ. ಆ ಬರ್ಲಿ, ಟೋಕನ್ ನಂಬರ್ ಒಂದು. ಹಾ, ಬಂದ್ರು ನೋಡಿ ಇಲ್ಲಿ.
ಓ, ಎಲ್ಲ ಚಳಿಗೆ ಚಡ್ಡಿ ಒಳಗ್ ಕೈ ಇಟ್ಕೊಂಡ್ ಕೂತ್ಕೊಂಡ್ಬಿಟ್ಟವ್ರೆ. ಇಲ್ಲಿ ಯಾರೋ ಇದ್ದಾನಂತಲ್ಲ, ಎಲ್ಲಿದ್ದಾನೆ?
ಹಲೋ ಹಲೋ ಹಲೋ
ಫೋನು. ಹಲೋ, ಏ ಮುಂದೆ ಬರ ಗಂಡ್ಸ ಇದ್ರಲ್ಲೇ
ಹಲೋ, ಇಲ್ಲಿ ಇಲ್ಲಿ ಇನ್ನ ಇನ್ನ ತಿರ್ಗು ತಿರ್ಗು.
ಹಿಂದೆ ಇದೆಯಲ್ಲ, ಹೇಳ್ಬೇಕು ತಾನೆ. ಸೀದಾ ನಿಂತ್ಕೊಳ್ಳೋ.
ಏನ್ ಕಾಯಿನ್ ಬಾಕ್ಸ್ ತೋರಿಸ್ತಿದ್ದೆ, ಒಂಚೂರು ಚಡ್ಡಿ ಮೇಲೆ
ಓ, ಕುಡ್ದಿದ್ಯಾ
ಇಲ್ಲಿದ್ದೀನಿ. ಆ ಇಲ್ಲಿಗೆ ಯಾಕೆ ಬಂದಿದ್ದೀಗ ನೀನು?
ಆಡಿಷನ್ ಕೊಡಕ್ಕೆ?
ಹಾ, ವೆರಿ ಗುಡ್. ಆಡಿಷನ್ ಕೊಡುವಾಗ ಯಾರಾದ್ರೂ ಕುಡ್ಕೊಂಡ್ ಬರ್ತಾರೆ ಇಲ್ಲಿ. ಕುಡುಕ್ ನನ್ ಮಗನೇ.
ಅಯ್ಯೋ,
ಏ, ಶಿವರಾತ್ರಿ ದಿನ
ಕುಡ್ಕ ಅಂತಾನೆ. ಏ ಸಂಘ ನೋಡಿಲ್ಲ, ಕುಡ್ಕ ಅಂತಾನೆ. ಕುಡ್ಕ ಅನ್ಬಾರ್ದು, ಮದ್ಯಪಾನ ಪ್ರಿಯರು.
ಮತ್ತಿನ್ನೇನ್ ಅನ್ಬೇಕು?
ಎಷ್ಟ್ ಜನ ಅವ್ರು ನೋಡು ಪ್ರಿಯರು.
ಹಾ, ಎಲ್ಲ ಅಲ್ಲೇ ಗಿರಾಕಿ ಮಾಡಿ ಬಂದಿದ್ದಾರೆ. ಅಲ್ಲಿ ಬರ್ಬೇಕಾದ್ರೆ ನೋಡಿದೆ, ಎಂ ಆರ್ ಪಿ ಅರ್ಧ ಅಂಗಡಿ ಖಾಲಿ ಆಗಿತ್ತು.
ನಮ್ದು ಸಂಘ ಇದೆ, ನಮ್ದು ಮದ್ಯಪಾನ ಪ್ರಿಯರ ಸಂಘ ಇದೆ.
ಸಂಘ ಇರ್ಲಿ.
ಸಂಘದ ಡಿಮ್ಯಾಂಡ್ ಏನ್ ಗೊತ್ತಾ?
ಹಾ,
ಎರಡ್ ಕ್ವಾರ್ಟರ್ ಕುಡ್ದು ಮಲಗ್ಮೇಲೆ ಪಕ್ಕದಲ್ಲಿ ಒಂದು ರೂಮ್ ಮಾಡ್ಬೇಕು, ಆಯ್ತಾ?
ಕರೆಕ್ಟ್, ಒಳ್ಳೇದು. ಹಾ,
ನಾವು ನೋಡು ಗೌರ್ಮೆಂಟ್ಗೆ ಕರೆಕ್ಟ್ ಆಗಿ ಟ್ಯಾಕ್ಸ್ ಕಟ್ತೀವಿ, ನಮ್ಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು.
ಹೌದು ಹೌದು.
ಯಾಕೆ ಹೇಳು?
ಯಾಕೆ?
ಲಿವರ್ ಕಿಡ್ನಿ ಹೋಗ್ಬಿಟ್ರೆ ನಾವ್ ಹೆಂಡತಿನೇ ನೋಡ್ಕೋತಾರೆ ಅಲ್ವಾ?
ನಾನಿದ್ದೀನಿ.
ನೀ
ಅಲ್ಲ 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 ಅಲ್ಲ, ಇನ್ಶೂರೆನ್ಸ್ ಮಾಡ್ಕೊಡಕ್ ನಾನಿದ್ದೀನಿ ಅಂದೆ.
ಹಾ
ಅದೌದು, ಇಷ್ಟೆಲ್ಲ ಎಣ್ಣೆ ಕುಡಿತೀಯಲ್ಲ, ಯಾಕೆ ಕುಡಿತೀಯ?
Feeling
Feeling, what is the feeling?
Love failure.
Oh, love ಬೇರೆ ಫೇಲ್ ಆಗಿದ್ಯಾ?
ನಾವ್ ಬಾಯ್ಸ್ ಕುಡಿಯೋದೇ ಲವ್ ಫೇಲ್ಯೂರ್ಗೆ. ಕರೆಕ್ಟಾ ಸಂಘದವ್ರೆ?
ಲವ್ ಲವ್ ಹೇಗ್ ಫೇಲ್ ಆಯ್ತು?
ನೋಡು ಗುರು, ನಾನು ಲವ್ ಮಾಡ್ತಿದ್ನಲ್ಲ ಹುಡುಗಿ, ಅವ್ರ ಅಪ್ಪ ಹೊಡೆದ್ರು,
ಹಾ, ಹೌದು. ತಪ್ಪೇ ಇಲ್ಲ, ಇಂಥ ಕುಡುಕ್ ನನ್ ಮಗ ಮಗಳು ಇನ್ ಲವ್ ಮಾಡ್ಬೇಕಾದ್ರೆ ಮೆಟ್ ಮೆಟ್ಟಲ್ಲಿ ಹೊಡೆಯೋದು ಸರಿ ಅದು.
ಅವ್ರ ಅಮ್ಮ ಹೊಡೆದ್ರು,
ವಾ, ಕರೆಕ್ಟ್. ಒಂಬತ್ತು ತಿಂಗಳು ಎತ್ತು ಹೊತ್ತು ಸಾಕಿಲ್ವಾ?
ಅವ್ರ ಅಣ್ಣ ಹೊಡೆದ, ಅವ್ರ ಗಂಡ ಯಾಕೆ ಹೊಡೆದ?
ಕರೆಕ್ಟ್.
ಏ, ನೀನ್ ಬರೀ ಮದ್ಯಪಾನ ಪ್ರಿಯ ಅಲ್ಲ ಕಣೋ, ನೀನು ಆಂಟಿ ಪ್ರಿಯ.
ಆಂಟಿ ಇಲ್ಲ ಅವರು
ತೆಗ್ದು ಬಿಡ್ತೀನಿ ಈಗ. ಇಲ್ವಾ?
ಬಂದೆ.
ಅದೌದು, ಈ ಆಡಿಷನ್ ಎಲ್ಲ ಬರ್ತಿದ್ಯಲ್ಲ, ಏನ್ ಕೆಲ್ಸ ಏನ್ ಮಾಡ್ತಿದ್ದೆ?
ಹ್ಮ್ ಮುಂಚೆ ಬಸ್ ಓಡಿಸ್ತಾ ಇದ್ದೆ, ಈಗ ಟ್ರೈನ್ ಓಡಿಸ್ತಾ ಇದ್ದೀನಿ.
ಬಸ್ ಓಡಿಸೋದು ಯಾಕೆ ನಿಲ್ಸಿದ್ದು?
ಆಕ್ಸಿಡೆಂಟ್ ಆಗೋಯ್ತು,
ಆಕ್ಸಿಡೆಂಟ್ ಆಗೋಯ್ತಾ? ಹೇಗೆ?
ಗೊತ್ತಿಲ್ಲ.
ಬಸ್ ಡ್ರೈವಿಂಗ್ ಮಾಡ್ತಿದ್ದಿದ್ಯಾರು?
ನಾನೇ
ಮತ್ತೆ ಬಸ್ ಆಕ್ಸಿಡೆಂಟ್ ಹೆಂಗಾಯ್ತು?
ಗೊತ್ತಿಲ್ಲ ಗುರು, ನಾನು ಸ್ಟೇರಿಂಗ್ ಮೇಲೆ ನಿದ್ದೆ ಮಾಡ್ತಿದ್ದೆ, ನಂಗೆ ಹೆಂಗ್ ಗೊತ್ತಾಗಬೇಕು?
ನಿಂಗೆ ನಿದ್ದೆ ಮಾಡಕ್ಕೆ ಅಲ್ಲಿ ಲಾಡ್ಜ್ ಸಿಗ್ಲಿಲ್ವಾ? ಸ್ಟೇರಿಂಗ್ ಮೇಲೆ ಯಾರು ಮಲ್ಕೋತಾರೆ, ಅಲ್ಲಿ ಪ್ಯಾಸೆಂಜರ್ ಸಾಯಲ್, ಒಂಚೂರು ಪರಿಜ್ಞಾನ ಬೇಡವಾ ನಿಂಗೆ?
ನಾವು ಟೈಮ್ ಟೈಮ್ ಟು ನೈಂಟಿ ನಿದ್ದೆ ಕರೆಕ್ಟಾಗಿ ಮಾಡ್ತೀವಿ.
ಇವನ್ ನಿದ್ದೆಯಿಂದ ಕೆಲವರು ಚಿರ ನಿದ್ರೆಗೆ ಹೋಗ್ಬಿಟ್ರು. ಅದೌದು, ಇದು ಟ್ರೈನ್ ಬಿಡ್ತಿದ್ದೆ ಅಲ್ವಾ ನೀನು?
ಹ್ಮ್
ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಈ ಟ್ರೈನ್ ಎಲ್ಲಿದ್ದ ಎಲ್ಲಿಗೆ ಬಿಡ್ತಾ ಇದ್ದೆ?
ಮೈಸೂರು ಟು ಬೆಂಗಳೂರು, ಮಧ್ಯದಲ್ಲಿ ಹುಬ್ಳಿ ಸ್ಟಾಪ್ ಕೊಡ್ತೀನಿ.
ಹಾ, ಮೈಸೂರು ಟು ಬೆಂಗಳೂರು, ಮತ್ತೆ ಹುಬ್ಳಿ ಎಲ್ಲಿಂದ ಬಂತು?
ಕುಡ್ದಿದ್ಯಾ?
ಇಲ್ಲ,
ಕುಡಿ, ನೀನು ಸ್ಟಾಪ್ ಕೊಡ್ತೀಯಾ?
ಕುಡಿದ್ರೆ ಬರೀ ಹುಬ್ಳಿ ಅಲ್ಲ, ಬಾಗಲಕೋಟೆನೂ ಬರುತ್ತೆ ಅಲ್ಲಿಗೆ. ಅದೌದು, ಏನ್ ಟ್ಯಾಲೆಂಟ್ ಟ್ಯಾಲೆಂಟ್ ಏನಿದೆ?
ನಾನು ಲೇಟ್ ಆಗಿ ಬಂದಿದ್ದೀನಿ,
ಓ, ಲೇಟ್ ಆಗಿ ಬಂದಿದ್ದಕ್ಕೆ ಮೆಟ್ ಮೆಟ್ಟಲ್ಲಿ ಹೊಡಿಬೇಕು. ಈಗ ಯಾಕೆ ಲೇಟ್ ಆಗಿ ಬಂದಿದ್ಯಾಕೆ?
ತಡ ಆಯ್ತು,
ಅದೇ ತಡ ಆಗಿದ್ ಯಾಕೆ?
ಲೇಟ್ ಆಯ್ತು,
ಅದೇ ಲೇಟ್, ವೈ ವೈ ಲೇಟ್?
ತಡ ಆಯ್ತು,
ತಡ ಯಾಕೆ?
ತಡ ಆಗಿ ಲೇಟ್ ಆಯ್ತು, ಲೇಟ್ ಆಗಿ ತಡ ಆಯ್ತು.
ಸಾಯ್ಲಿ, ತಡಕ್ ಬೆಂಕಿ ಬಿತ್ತು.
ಹ್ಮ್
ನಿನ್ನೆ ಆಡಿಷನ್ ಇತ್ತಲ್ವ, ನಿನ್ನೆ ಯಾಕೆ ಬಂದಿಲ್ಲ?
ನಾನು ಹೇಳಿದ್ರೆ ನೀವು ನಂಬಲ್ಲ, ಚಾನ್ಸೇ ಇಲ್ಲ, ನಂಬಲ್ಲ.
ನಂಬ್ತೀನಿ ಕಣೋ, ಹೇಳು. ಇಲ್ಲ ಇಲ್ಲ ಇಲ್ಲ, ನಾನು ನಂಬ್ತೀನಿ ನೋಡು. ಕಲ್ಯಾಣ್ ಜ್ಯುವೆಲ್ಲರ್ಸ್ ಅವಳೇ ಹೇಳಿದ್ದಾರೆ, ನಂಬಿಕೆ ಜೀವನ ಅಂತ. ನಾನು ನಂಬ್ತೀನಿ
ಏನ್ ಗ್ಯಾರಂಟಿ?
ನೋಡು. ನಾನು ಫ್ರೆಶ್ ಆಗಿ ಮದುವೆ ಆಗಿದ್ದೀನಿ, ನಾನು ಹೇಳ್ತೀನಿ.
ಫ್ರೆಶ್ ಇಲ್ಲೇನ್ ಮಾಡ್ತಾವ್ರ ರಾತ್ರಿ ಮದುವೆ ಆಗ್ಬಿಟ್ಟು.
ಶಿವರಾತ್ರಿ ಅಲ್ವಾ, ಜಾಗರಣೆ ಇವತ್ತು.
ಹ್ಮ್
ಫ್ರೆಶ್ ಆಗಿ ಮದುವೆ ಆಗಿದ್ದೀನಿ. ನನ್ನ ಹೆಂಡತಿ ಮೇಲೆ ಆಣೆ ನಂಬ್ತೀನಿ, ನನ್ನ ಹೆಂಡತಿ ಮೇಲೆ ಆಣೆಗೂ ನಂಬ್ತೀನಿ.
ಹ್ಮ್ ನಾನು ಹೇಳೋದ್ ನಂಬೇಕು. ನಿನ್ನೆ ಆಕ್ಚುಲಿ ಆಡಿಷನ್ ಬರಲ್ಲ ಅಂತ ಹೊರಟೆ.
ಓಕೆ.
ಬಾಗ್ಲು ತೆಗಿತೀನಿ, ಮುನಿರತ್ನಂ ಸಾರು ನಮ್ಮನೆ ಬಾಗ್ಲಲ್ಲಿ, ನಮ್ಮನೆ ಬಾಗ್ಲಲ್ಲಿ ಮುನಿರತ್ನಂ ಸರ್.
ಹ್ಮ್ ಎಲ್ಲಿ ಎಲ್ಲಿ ಯಾರು? <laughs> ಪಾಪ ಅವ್ರು ಶಿವರಾತ್ರಿ ದಿನ ಐದು ಕಡೆಯಲ್ಲಿ ಪ್ರೋಗ್ರಾಮ್ ಮಾಡಿಸ್ತಿದ್ದಾರೆ, ಕೋಟ್ಯಾನ್ ಕಟ್ಲೆ ಖರ್ಚು ಮಾಡ್ತಿದ್ದಾರೆ. ಅವ್ರಿಗೆ ಏನ್ ಟೆನ್ಷನ್ ಇಲ್ವಾ ನಿಮ್ಮನೆ ಬಾಗಿಲು ಬರಕ್ಕೆ? ಇದೆಲ್ಲ ಯಾರಾದ್ರೂ ನಂಬ್ತಾರ? ನೀವು ನಂಬ್ತೀರಾ? ಇಲ್ಲ,
ನಂಬಲ್ವಾ? ನಂಬಲ್ವಾ?
ಬಿಲ್ಕುಲ್ ನಂಬಲ್ಲ.
ಹಂಗಾರೆ ನಿನ್ನ ಹೆಂಡತಿ ಡಬಾ.
ನಂಬ್ತೀನಿ.
ಹ್ಮ್ ಆಮೇಲೆ ಮುನಿರತ್ನಂ ಸರ್ನ ಮನೆ ಕರ್ಕೊಂಡೋಗಿ ಸಂತೋಷ್ ಸರ್ ಕೊಟ್ಟಿರೋಂತ ಚಿನ್ನದ ಚೇರ್ ಮೇಲೆ ಕುಂಡಿಸ್ದೆ.
ಬಂದಿದ್ರು. ಆ ಹ್ಮ್ ನಿಮ್ಮನೆಯಲ್ಲಿ ಚಿನ್ನದ
ಚಿನ್ನದ ಚೇರು.
<laughs> ಪಟ್ಟ ಪಟ್ಟಿ ಚಟ್ಟಿನೇ ಹಾರ್ಕೊಂಡಿದ್ ಬಾಗಿಲು, ಪಟ್ಟ ಪಟ್ಟಿ ಚಟ್ಟಿನೇ ಹರಿದು ಊರ್ ಬಾಗ್ಲಾಗಿದೆ. ಇನ್ನು ಚಿನ್ನದ ಚೇರ್ ಮನೆಯಲ್ಲಿ.
ನಂಬಲ್ಲ. ಹಂಗಾದ್ರೆ ಇವನ್ ಹೆಂಡತಿ ಡಮಾರು.
ನೋ, ಒಂದಲ್ಲ ಎರಡಿದೆ ನಿಮ್ಮನೇಲಿ.
ಆಮೇಲೆ ಮುನಿರತ್ನ ಸರ್ ಹೇಳಿದ್ರು ಡೆಲ್ಲಿಗೆ ಹೋಗ್ಬೇಕು ಅಂದ್ರು.
ಹಾ
ಏರ್ಪೋರ್ಟ್ ಕರ್ಕೊಂಡು ಹೋಗ್ಬಿಟ್ಟು ಮೆಟಾಡೋರ್ ಹತ್ತಿಸ್ಬಿಟ್ಟು ಕಳಿಸ್ಬಿಟ್ಟು ಬಂದೆ.
ಏರ್ಪೋರ್ಟ್ ಹೋಗಿ ಮೆಟಾಡೋರ್ ಅಂತ. ಈ ನನ್ ಮಗ ಇಲ್ಲ ಅಂದಿರ್ತೆ ಹೆಂಡತಿ ಬುಡಕ್ ಬರ್ತೀನಿ. ಏ ಸಖತ್ತಾಗಿ ಪ್ಲಾನ್ ಮಾಡಿದ್ದೆ ಕಣೆ. ಅದು ಏರ್ಪೋರ್ಟ್ ಅಲ್ಲಿ ಬೆಂಗಳೂರಲ್ಲ, ಸಖತ್ತಾಗಿ ಮಾಡಿದ್ದೆ.
ಹ್ಮ್
ಏರ್ಪೋರ್ಟ್ ಹೋಗಿ ಮೆಟಾಡೋರ್ ಅಲ್ಲಿ ಒಳ್ಳೇದಾಯ್ತು, ಅದು ಒಳ್ಳೆ.
ಯಾವ ಸಿನಿಮಾ ಡೈರೆಕ್ಟ್ರು? ಏರ್ಪೋರ್ಟ್ ಅಲ್ಲಿ ಏರೋಪ್ಲೇನ್ ಎಲ್ಲ ತಾನೇ ಹೋಗೋದು.
ಏಯ್ ಸಿನಿಮಾದಲ್ಲಿ ಆಕ್ಟ್ ಮಾಡ್ತೀಯಲ್ವಾ?
ಆಡ್ತೀನಿ
ಹಾ, ಇವಾಗ ಏನ್ ಬರುತ್ತೆ, ಏನ್ ಟ್ಯಾಲೆಂಟ್ ಇದೆ ನಿಂಗೆ ಅದು ಮಗಳು.
ನಾನು, ಸಿಂಗಿಂಗ್ಸ್ ಹಾಡು ಹೇಳ್ತೀನಿ.
ಓ, ಇಲ್ಲೇ ಇಪ್ಪತ್ ಸಾವಿರ ಜನ ಬಂದಿದ್ದಾರೆ. ಹಾ, ಓ ಹ್ಮ್ ಸರಿ ಬಾ.
ಅವ್ರಿಗೇನೋ ನಂದು ಕೊಟ್ಟೆ. ಹ್ಮ್ ಎಸ್, ಅರಬ್ ಸಾಂಗು, ಅರಬಲ್ಲಿ ಆಡಿದ್ದು.
ಈಗ ಸಿಂಗಿಂಗ್ ಯಾವ ಹಾಡು ಹಾಡ್ತೀಯ? ಅರಬ್ ಎಲ್ಲ ಹಾಡ್ತೀಯ?
ಎಸ್,
ಅರಬ್ ಸಾಂಗ್ ಇಲ್ಲಿ ಬಾ ನೋಡು, ದುಬೈಯಿಂದ ತುಂಬಾ ಜನ ಬಂದಿದ್ದಾರೆ, ಒಂದು ಹಾಡ್ಬಿಡು.
ಹೇಳ ರೆಡಿ?
ಹಾ ಹೇಳು. ಒಂದೇ ನಿಮಿಷ ಒಂದೇ ನಿಮಿಷ. ಸೌಂಡ್ಸ್ ಅವರು ಎಲ್ಲಿದ್ದಾರೆ? ಅಣ್ಣ ಶ್ರುತಿ ಇದೆಯಾ ಅಲ್ಲಿ? ಶ್ರುತಿ ಶ್ರುತಿ ಇಲ್ಲ ಅಂದ್ರೆ ಪರವಾಗಿಲ್ಲ, ವಿಮಲ ಕೂಡ.
ಶ್ರುತಿ ಇಲ್ಲ ರಶ್ಮಿ ಇದ್ದಾರೆ.
ಹಾ, ಒಂಚೂರು ಶಾರ್ಪ್ ಕೊಡಿ ಅಣ್ಣ.
ಹ್ಮ್
Ready, one two three start. ಒಂದೇ ನಿಮಿಷ ಅಣ್ಣ, ಒಂಚೂರು ವಾಲ್ಯೂಮ್ ಜಾಸ್ತಿ ಮಾಡಿ ಅಣ್ಣ. Volume volume. Hello hello, ಚೂರು ಜೋರಾಗಿ, ಇನ್ನೊಂಚೂರು ಜೋರು, ಇನ್ನೊಂಚೂರು ಜೋರು. ಇವ್ರೇ ಕೇಳಿಸ್ತಿಲ್ಲ.
ಅರಬಲ್ಲಿ ಆಡಿದ್ದು ಇಲ್ಲಿ ಕೇಳಿಸಲ್ಲ.
ಈಗ ನಿನ್ನ ಹಾಡು ಕೇಳಕ್ಕೆ ನಾವು ಅರಬಿಕ್ ಬರ್ಬೇಕಾ? ಮತ್ತೆ ಬೇರೆ ಬೇರೆ ಏನ್ ಬರುತ್ತೆ?
ಮ್ಯಾಜಿಕ್ ಮ್ಯಾಜಿಕ್ ಮಾಡ್ತೀನಿ.
ಮ್ಯಾಜಿಕ್ ಮಾಡ್ತೀಯ ನೋಡು, ಯಾವ ತರ ಮ್ಯಾಜಿಕ್ ಮಾಡ್ಬೇಕಂದ್ರೆ ಈ ಸ್ಟೇಜ್ ಅಲ್ಲಿ ಇಲ್ಲಿವರೆಗೂ ಆ ತರ ಮ್ಯಾಜಿಕ್ ಆಗಿರ್ಬಾರ್ದು, ಮುಂದೆನೂ ಆಗ್ಬಾರ್ದು, ಆ ತರದ ಮ್ಯಾಜಿಕ್ ಮಾಡ್ಬೇಕೀಗ ನೀವು.
ಹ್ಮ್ ಮಾಡ್ತೀನಿ.
ಹಾ ಮಾಡು.
ಹಿಡ್ಕೊ ನಂದು ಮೈಕು.
ಹಾ ಮಾಡು. ಜಾಗರಣೆ ಮುಗ್ದೋಗುತ್ತೆ, ಬೇಗ ಬಾ.
ರೆಡಿ?
ರೆಡಿ. ಏನ್ ಮಾಡ್ತಿದ್ಯಾ?
ಎರಡ್ ಪಾ ಮೂರ್ ಬಾಲ್ನ ಎರಡ್ ಕೈಯಲ್ಲಿ ಆಡಿಸ್ತಾ ಇದೀನಿ,
ಮೂರು ಬಾಲ್ ಆಡಿಸ್ತಿದ್ಯಾ?
ಎರಡ್ ಕೈಯಲ್ಲಿ.
ಎಲ್ಲಿ ಬಾಲೆ ಕಾಣಿಸ್ತಿಲ್ಲ?
ಅದೇ ಮ್ಯಾಜಿಕ್ಕು.
ಬಾಲ್ ಕಾಣಿಸಿಲ್ಲ ಅಂದ್ರೆ ಮ್ಯಾಜಿಕಾ?
ಒಂದ್ ನಿಮಿಷ, ಅವ್ರ ಬಾಲ್ ಅವ್ರು ಕೊಟ್ಬಿಟ್ಟು ಬರ್ತೀನಿ,
ತಗೋ, ಇಲ್ಲಾಂದ್ರೆ ಪೇಮೆಂಟ್ ಅಲ್ಲಿ ಕಟ್ ಮಾಡ್ತಾರೆ.
ಇಟ್ಕೊಳ್ಳಿ.
ಕೊಟ್ಟಿದ್ದು ಒಳ್ಳೇದಾಯ್ತು, ಇಲ್ಲಾಂದ್ರೆ ಪೇಮೆಂಟ್ ಕಟ್ ಆಗ್ತಿತ್ತಲ್ಲಿ. ಬೇರೆ ಬೇರೆ ಏನ್ ಬರುತ್ತೆ?
ನೀವೇನ್ ಕೇಳಿದ್ರು ಮಾಡ್ತೀನಿ.
ಏನ್ ಕೇಳಿದ್ರು ಮಾಡ್ತೀಯಾ? ಇವ್ ನೋಡು, ಈಗ ನನ್ನ ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಜನರಲ್ ನಾಲೆಜ್ ಅಲ್ಲಿ ಇರ್ಬೇಕು. ಓಕೆ, ನಾನು ಕೆಲ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ಬೇಕು.
ಓಕೆ. ಕನ್ನಡದ ಕೋಟ್ಯಾಧಿಪತಿಗೆ ಹೋಗಿದ್ದೆ ಹೇಳಿ.
ಓಕೆ ಸರಿ. ಈಗ ಈಗ
ಈಗ ಏನು?
ಇಲ್ಲಿ ಪ್ರಶ್ನೆ, ಡೋರ್ ಡೆಲಿವರಿ ಅಂದ್ರೆ ಏನು?
ಆ ಸಿಂಪಲ್. ನೀನು ಮದುವೆಯಾದ ಮೇಲೆ, ನಿನ್ನ ಗಂಡಸ್ತನ ಪ್ರೂವ್ ಆದ ಮೇಲೆ, ನಿನ್ನ ಹೆಂಡತಿ ಪ್ರೆಗ್ನೆಂಟ್ ಆದ ಮೇಲೆ, ನೀನು ಬ್ಯುಸಿ ಇದ್ದಾಗ ಹಾಸ್ಪಿಟ್ಲ್ಗೆ ಹೋಗೋ ಮುಂಚೆನೆ ಡೋರಲ್ಲೇ ಡೆಲಿವರಿ ಆದ್ರೆ ಅದು ಡೋರ್ ಡೆಲಿವರಿ.
ಆಗಿದೆ, ಅದು ಆಗಿದೆ, ಅದಾಗ್ತಾಳೆ, ಆಗುತ್ತೆ, ಸರಿ. ಈಗ ಗ್ರೌಂಡ್ ಅಲ್ಲಿ ಡೆಲಿವರಿ ಆದ್ರೆ ಗ್ರೌಂಡ್ ಡೆಲಿವರಿಯಾ?
ಎಸ್.
ಯಾವನ್ ಗುರು?
ಏ ಸಂಘವ್ರೆ ಹೊಡಿತಾನೆ.
ಬಾ. ಈಗ ಈಗ ಎರಡನೇ ಪ್ರಶ್ನೆ, ಈ ಈ ಸೈಕ್ಲೋನ್ ಅಂದ್ರೆ?
ಹ್ಮ್ ಸೈಕಲ್ ಮೇಲೆ ಲೋನ್ ತಗೊಂಡ್ರೆ ಸೈಕ್ಲೋನ್
ಸೈಕಲ್ಗೆ ಯಾವನ ಲೋನ್ ಕೊಡ್ತಾನೆ? ಈ ನನ್ನ ಮಗನ ಇಂಗ್ಲಿಷ್ ಅಲ್ಲಿ ಕೇಳಿದ್ರೆ ಉಲ್ಟಾ ಮಾತಾಡ್ತಾನೆ, ಕನ್ನಡದಲ್ಲಿ ಕೇಳ್ತೀನಿ.
ತಗಂತಾರೆ.
ಈ ಚಂಡಮಾರುತ ಅಂದ್ರೇನು?
ಏನು?
ಚಂಡಮಾರುತ ಅಂದ್ರೇನು?
ಸಿಂಪಲ್, ಚೆಂಡನ್ನು ಮಾರುತ ಬರುವವನೇ ಚಂಡ ಮಾರುತ. ಕರೆಕ್ಟ್ ತಾನೆ ಸಂಘದವ್ರೆ?
ಸಾಯಲ್, ಇದು ನಮ್ದು ಲಾಸ್ಟ್ ಪ್ರಶ್ನೆ, ಇದರಲ್ಲಿ ಪಾಸ್ ಆದ್ರೆ ಮಾತ್ರ. ಗಂಡ ಬೇರುಂಡ ಅಂದ್ರೆ ಅದಾದ್ರೂ ಗೊತ್ತಿದ್ಯಾ?
ಸಿಂಪಲ್. ಇನ್ನೊಂದ್ಸರಿ ಕೇಳು.
ಗಂಡ ಬೇರುಂಡ ಅಂದ್ರೆ?
ಹೆಂಡತಿ ಜೊತೆ ಜಗಳ ಮಾಡಿದ ಗಂಡನು ಬೇರೆ ಮನೇಲಿ ಉಂಡರೆ ಗಂಡ ಬೇರೆ ಉಂಡ.
ಆಹಾ, ಎಷ್ಟು ಜನ ಉಂಡಿದೀರ್ ಮಾರ. ಮನೆಯಲ್ಲಿ ಒಂದಿನಾದ್ರೂ ಊಟ ಮಾಡ್ತೀರಿ ನೀವು? ಚಪ್ಪಾಳೆ ತಟ್ಟಿ ಆಯ್ತು. ಅಯ್ಯೋ ಅಣ್ಣ, ನಿಂಗೆ ಮೀಸೆನೆ ಬಂದಿಲ್ಲ, ಇನ್ನೆಲ್ಲಿ ಬರ್ತಿ? ಏ ಅದ್ಭುತ ಪ್ರತಿಭೆಗಳು, ನೆಕ್ಸ್ಟ್ ಇಯರ್ ನೀನ್ ಬಂದಿಲ್ಲಿ ಪರ್ಫಾರ್ಮೆನ್ಸ್ ಮಾಡ್ಬೇಕಾ?
ಹ್ಮ್
ನೀನೀಗ ಸೈಡಲ್ಲಿ ನಿಲ್ಬೇಕು, ಓಕೆ?
ನಂದೆರಡು ಪ್ರಶ್ನೆ ಇದೆ.
ಓ, ನಿಂದು ಬೇರೆ ಪ್ರಶ್ನೆ ಇದೆಯಾ?
ಹ್ಮ್ ಎಲ್ಲಾ ಕೋಣೆಯಲ್ಲೂ ಮಲ್ಕತ್ತಾರೆ, ಈ ಕೋಣೆಯಲ್ಲಿ ಮಲ್ಕೊಳ್ಳಲ್ಲ, ಯಾವ ಕೋಣೆ?
ಏನ್ ಕೇಳು? ಆ ಹ್ಮ್ ಅಡಿಗೆ ಕೋಣೆ, ದೇವ್ರ ಕೋಣೆ ಅಲ್ಲಿ ಆಗಲ್ಲ.
ಅಲ್ಲ. ಅಲ್ಲ, ದೀಪಿಕಾ ಪಡ್ಕೋಣೆ.
ಮತ್ತೆ ಲೇ, ದೀಪಿಕಾ ಪಡ್ಕೊಂಡಲ್ಲಿ ಮಲ್ಕೊಂಡ್ರೆ ಅವ್ನ ಗಂಡ ಮೆಟ್ಪೆಟ್ಟಲ್ಲಿ ಹೊಡಿತಾನೆ.
ಸಂಗೀತ ಸಂಘದವ್ರೆ ಹೊಡಿತಾನೆ
ಅವರು ಹ್ಯಾಪಿ ಶಿವರಾತ್ರಿ ಅಂದ್ರು ಏ ಅಂದ್ರು, ಸಂಘದವ್ರೆ ಅಂದ್ರು ಏ ಅಂದ್ರು, ಹೊಡಿತಿದ್ದಾರೆ ಅಂದ್ರು ಏ ಅಂದ್ರು. ನಿಮ್ಗೇನ್ ದೊಡ್ಡ ಕೊಟ್ಟು ಏ ಹೇಳಕ್ ನಿಂತಿದ್ದಾರೆ.
ಬ್ರೋ. ಅವ್ರದ್ದು ಇಳಿಯ ಗಂಟ ಅಂತಲೇ ಇರ್ತಾರೆ,
ಹಾ ಹಾ
ಇಳಿಯುತ್ತೆ ಪೇಮೆಂಟ್ ಆದ್ಮೇಲೆ.
ಹಾ ಈಗ ನಿನ್ ಸೈಡಲ್ಲಿ ನಿಲ್ಬೇಕಪ್ಪಿ.
ಲಾಸ್ಟ್ ಪ್ರಶ್ನೆ,
ಓ, ಇನ್ನೆಷ್ಟು ಪ್ರಶ್ನೆ ಇಟ್ಕೊಂಡಿದ್ದೆ.
ಈ ಕುಡ್ದೋರು ಅಳ್ಳಾಡ್ತಾರಲ್ಲ ಯಾಕೆ?
ನಾನ್ ಕುಡಿಯಲ್ಲ, ನಂಗೆ ಗೊತ್ತಿಲ್ಲ ಯಾಕೆ.
ಕುಡಿಯೋದೇ ಅಳ್ಳಾಡೋದಕ್ಕೆ.
ನೀನು ಸೈಡ್ ಮೂಲಲ್ಲಿ ನಿಂತ್ಕೊಂಡು ಅಲ್ಲಾಡ್ತಿರು. ಟೋಕನ್ ನಂಬರ್ ಎರಡು. ಅಯ್ಯೋ, ಕುಡ್ದವ್ರು ಮಾತ್ರ ಕಲಿಸ್ಬಿಡಿ.
Bless me sir, bless me sir,
ಇನ್ನೊಂದು ಎರಡು ಗಂಟೆ ಆದ್ಮೇಲೆ ಬ್ರಷ್ ಮಾಡೋದು, ಇನ್ನೇನಿಲ್ಲ.
bless me sir, bless me sir.
ಏ ಬ್ಲೌಸ್ ಪೀಸ್ ಅಂತ ಕೊಡಿ.
ಏನ್ ಸ್ವಸಹಾಯ ಸಂಘಕ್ಕೆ ಬಂದಿದ್ದಾಳ?
ಸಂಸಾರ ಸರ್, ಸಂಸಾರ
ಅದು ಸಿನಿಮಾ ಆದ್ಮೇಲೆ ಮಾಡುವ ನಾವು.
ಸರ್, ಸಂಸಾರ ಸಂಸಾರ.
ನಂಗ ಅರ್ಥ ಆಯ್ತು.
ಏನು?
ಬಮ್ಮ ಈ ಕಡೆ ನೋಡ್ಕೋ. ನಮಸ್ಕಾರ ಮಾಡೋದು ಹಿಂಗೆ, ಹಿಂಗಲ್ಲ.
ಓ ನಮಸ್ಕಾರ. ವಿನಯತೆ ಪಾಪ ಬಗ್ಗಕ್ಕಾಗಲ್ಲ ಅನ್ಸುತ್ತೆ, ತುಂಬಾ ಕಡೆ ಪ್ರೋಗ್ರಾಮ್ ಮಾಡಿ ಬಂದಿದ್ದಾಳಲ್ವಾ. ಹಾ, what is what is the problem?
Sir, my name is Kaya Puya.
ಏನದ ಹೆಸರು? ಕಯ್ಯಪ್ಪಯ್ಯ.
ರಾತ್ರಿ ಊಟ ಮಾಡಿಲ್ಲ ಅಂದ್ರೆ ಬೆಳಿಗ್ಗೆ ಹೋಗ್ತಾ ಇರುತ್ತೆ, ಕೈಯ ಪುಯ್ಯ ಟೊರ್ರ ಪುರ್ರ ಎಲ್ಲ ಹೋಗುತ್ತೆ. ವಿಷಯಕ್ಕೆ ಬಾ ಈಗ.
ಅಲ್ಲ, ನಮ್ ಕಡೆ ಎಲ್ಲ ಕಮಲಮ್ಮ, ವಿಮಲಮ್ಮ, ಸರೋಜಮ್ಮ ಹಿಂಗೆಲ್ಲ ಚೆನ್ನಾಗಿದೆ. ನಿಮ್ಮ ಹೆಸರು ಆಂಟಿ? ಹಾ, ದೀಪಿಕಾ. ಇವಳ ಹೆಸರೇ ಕಂಡಿದ್ದೀರಾ?
ಕಮಾನ್. ಹಾ,
Sir, actually I am coming from Jharkhand.
ಅಯ್ಯೋ, ಜಾರ್ಖಂಡ್ ಯಾಕೆ ಬರಕ್ ಹೋದೆ? ನಡ್ಕ ಬರ್ಬೋದಿತ್ತು. ಆದ್ರೂ ಅರ್ಧೋಗಿಲ್ಲ.
ಅದು ಕ್ವಾಲಿಟಿ ಬಟ್ಟೆ, ಅದು ಎಷ್ಟು ದೂರದಿಂದ ಜಾರ್ಕೊಂಡು ಬಂದ್ರು ಅರ್ಧೋಗಲ್ಲ, ಅದು ಸುದರ್ಶನ್ ಸಿಲ್ಕ್ ಇತ್ತು. Come on, what is the matter ಈಗ? ಏನ್ ಆ
Sir, ಆಕ್ಚುಲಿ ನಂಗೆ ಕನ್ನಡ ಸ್ವಲ್ಪ ಸ್ವಲ್ಪ ಭಾರತಿ ಸರ್.
ಬಾಳೆ ತಿನ್ನು, ಕಂಪ್ಲೀಟ್ ಬರುತ್ತೆ. ಕನ್ನಡ ಏನದು ಸ್ವಲ್ಪ ಸ್ವಲ್ಪ ಬರಕ್ಕೆ ಕಲಿಬೇಕು, ಅದು ಬರುತ್ತೆ ಅವಾಗ.
ಕಲಿಚಿನ್ ಸರ್.
ಹಾ
ಸರ್, ನಂಗೆ ತುಂಬಾ ಆಸೆ ಆಕ್ಟಿಂಗ್ ಮಾಡಕ್ಕೆ, ಅದಕ್ಕೆ ನಾನು ನಿಮ್ಮ ಮುಂದೆ ಹೇಳ್ಬೇಕು ಅಂತ ಬಂದಿದ್ದೀನಿ.
ಹಾ ಸರಿ. ಹಾ, ಅಲ್ಲಿ ಆರ್ ಆರ್ ಕ್ಯಾರವನ್ ಇಟ್ಟಿದ್ದಾರೆ, ಹನ್ನೆರಡು ಟಾಯ್ಲೆಟ್ ಇದೆ. ಯಾವ್ದಾದ್ರೂ ಒಂದು ಟಾಯ್ಲೆಟ್ಗೆ ಹೋಗಿ ಹೇತ್ ಬಾವು.
ಸರ್, ನೋ ನೋ, ನಾನು ನಿಮ್ಮ ಮುಂದೆನೆ ಇಲ್ಲೇ ಹೇಳ್ಬೇಕು.
ಹಾ, ಮೋಸ್ಟ್ಲಿ ಇದು ಹರಕೆ ಇರ್ಬೇಕು. ಅಂದ್ರೆ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿದ್ರೆ ಡೈರೆಕ್ಟರ್ ಮುಂದೆ ಹೇಳ್ತೀನಂತ ಮೋಸ್ಟ್ಲಿ ಹರಕೆ ಇರ್ಬೇಕು. ಆ
ಎಷ್ಟ್ ದಿವಸ ಆಯ್ತು ಅಲ್ಲಿಂದ ಇಲ್ಲಿಗೆ ಬರಕ್ಕೆ?
ಸರ್, ನಿಮ್ಗೆ ಗೊತ್ತಾ, ನಾನು ಮೂರ್ ದಿನದಿಂದ ಕಂಟ್ರೋಲ್ ಮಾಡಿ ಕಂಟ್ರೋಲ್ ಮಾಡಿ ಇಲ್ಲೇ ಹೇಳ್ಬೇಕು ಅಂತ ಬಂದಿದ್ದೇನೆ.
ಆದ್ರೂ ತುಂಬಾ ಗಟ್ಟಿ ಇದ್ದಾಳೆ, ತಡ್ಕೊಂಬಂದವಳಲ್ಲ.
ನೋಡಿ, ಒಬ್ಬ ನಿರ್ದೇಶಕರಾಗಿ ನಾನಿಲ್ಲಿ ಹೇಳಕ್ ಅವಕಾಶ ಕೊಡ್ಬೋದು, ಅದರಲ್ಲಿ ಜನಸ್ತೋಮ ಎಲ್ಲ ಹೋಗುತ್ತಲ್ವಾ, ಬೇಡ.
ಸರ್, ನಿಮ್ಗೆ ಗೊತ್ತಾ, ನಾನ್ ಇದೇ ತರ ದೊಡ್ಡ ಫಂಕ್ಷನ್ಗೆ ಹೋಗಿದ್ದೆ ಸರ್.
ಆ ಇಲ್ಲ, ಓಕೆ.
ಇದೇ ತರ ಜನ ಸೇರಿದ್ರು ಸರ್.
ಹಾ,
ನಾನ್ ಹೇಳೋದ್ ನೋಡಿ ಇದೇ ತರ ನೆಕ್ಕಿ ನೆಕ್ಕಿ ಬಿಚ್ಚಿದ್ರು.
ಈಗ ನೀನು ಹೇಳೋದ್ ನೋಡಿ ನೆಕ್ಕಿ ನೆಕ್ಕಿ ಬಿದ್ದಿದೆ.
Yes sir.
ಏನ್ ಇವಳು ಉಪ್ಪಿನಕಾಯಿ ಏತಿದ್ದಲ್ಲಿ ನೆಕ್ಕಿ ನೆಕ್ಕಿ, ಅದಕ್ಕೆ ಅವ್ರು ಜಾರ್ಕೊಂಡೆಲ್ಲ ಬರೋದು. ಇವ್ರು ಎಲ್ಲ ಕಡೆ ಏತ್ ಬಂದಿದ್ದಾಳೆ, ಅಲ್ಲಿಂದ ಎಲ್ಲ ಜಾರ್ಕೊಂಡೆ ಬರ್ಬೇಕು, ಗಾಡಿ ಹೋಗಕ್ ಆಗಲ್ಲ.
ಸರ್, ನಿಜವಾಗ್ಲೂ ನೆಕ್ಕಿದ್ರು ನೋಡಿ, ಆಂಟಿ ಸೇಮ್ ನೆಕ್ತಿದ್ದಾರೆ.
ಮೇಡಮ್
ಓ ನಗೋದು
ಮೇಡಮ್ ನಗೋದು.
ಎಸ್ ಸರ್, ನೆಕ್ಕೋದು,
ಸರಿ.
ಮೇಡಮ್ ಇಲ್ಲಿ ನೋಡಿ,
ಹೇಳೋದು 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 ಹೇಳುವುದು.
ಹೇಳೋದು, ಹೇಳೋದು, ಹೇಳೋದು.
ನೋಡು, ಅವಳಿಗೆ ಹೇಳ್ಸಕ್ ಹೋಗಿ ನಾನೇ ಹೇಳ್ತೆ ನೋಡು, ಇದು ಹೇಳೋದು, ಇದು ಹೇಳೋದು. Okay, mind it.
Yes sir.
ಹಾ, ಇವಾಗ ಏನೆಲ್ಲ ಟ್ಯಾಲೆಂಟ್ ಇದೆ ನಿಂಗೆ?
ಸರ್, ನೀವು ನಂಗೆ ಏನ್ ಹೇಳಿದ್ರು ನಾನು ಅದನ್ನೇ ಹೇಳ್ತೀನಿ ಸರ್.
ನಾನು ಏನ್ ಹೇಳ್ತೀನಿ ಅದನ್ನೇ ನೀನು ಹೇಳ್ಬೇಕಂದ್ರೆ ನಾನು ಏನ್ ತಿಂತೀನೋ ಅದನ್ನೇ ನೀನ್ ತಿನ್ಬೇಕು. ಈಗ ನಾನು ಆಕ್ಟಿಂಗ್ ಮಾಡ್ತೀನಿ. ಅಬ್ಬ, ಒಂದು ಅದ್ಭುತ ಪ್ರತಿಭೆ ನಮ್ಗೆ ಬೇಕೀಗ ಇಲ್ಲಿ.
ಯಾರು ಬರ್ತೀರಾ?
ಓಡಿ ಬಾ, ಓಡಿ ಬಾ.
ಓ, ಯಾರು ಬರ್ತಾ ಇಲ್ಲ. ಸಂಘದವ್ರು ಬೇಡ, ಸಂಘದವ್ರು ಬೇಡ ಸರ್.
ಓಡಿ ಬಾ, ಓಡಿ ಬಾ.
ಯಾರು ಬರಲ್ಲ, ನಾನೇ ಮಾಡ್ತೀನಿ.
ಹಾ ಸರಿ, ಇದಕ್ಕೆ ನೀನೇ ಬಲಿಯಾಗ್ಬೇಕು.
ಹ್ಮ್ ಹ್ಮ್ ಹಾ
ಬಾ. ಇವಾಗ ಇವನೀಗ ನಿನ್ನ ಬಾಯ್ ಫ್ರೆಂಡ್, ನೀವಿಬ್ಬರೀಗ ಪಾರ್ಕಲ್ಲಿ ಕೂತಿದ್ದೀರ.
ಹಾ
ಹಾ ಸರ್.
ನೀನೀಗ ಅವನ ಹತ್ರ ಹೋಗಿ ಹೇಳ್ಬೇಕು, ಪ್ರಾಣಕಾಂತ, ಆವತ್ತು ನಾನು ನೀನು ಪಾರ್ಕಿನಲ್ಲಿ ಕೂತಿದ್ದಾಗ.
ಹಾ ಸರ್, ನಂಗೆ ಗೊಚ್ಚು.
ಗೊತ್ತಿ, ಎಲ್ಲ ಗೊತ್ತಿ ಇವಳಿಗೆ. ಹೇಗೆ ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಪ್ರಾಣಕಾಂಚ ಅಂಜು, ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ ನಿನ್ನ ಕಿವಿಯ ಒಳಗೆ ಹೇಳಿದ್ದು ನೆನಪಿದೆ?
ಕರೆಕ್ಟ್. ಇಲ್ಲಿ
ಅದೇನ್ ಪಬ್ಲಿಕ್ ಟಾಯ್ಲೆಟಾ?
ಅದೇ ಅದೇ ಕೇಳ್ಬೇಕಿತ್ತು. ಇದು ಮೋಸ್ಟ್ಲಿ ಐದು ರೂಪಾಯಿ ಕೊಟ್ಟೆ ಹೇಳ್ತಿದ್ದ ಅವಳು. ಒಂಚೂರು ಉಳಿದಿದೆ, ಹಾರ್ಪಿಕ್ ಹಾಕಿ ತೊಳಿ.
ಅವಳು ಬೇಡ, ಡೈಲಾಗ್ ಚೇಂಜ್ ಮಾಡಿಸಿ.
ಸರ್, ನಾನು ನಿಜವಾಗ್ಲೂ ಅವ್ರ ಕಿವಿ ಒಳಗೆ.
ಒಂಚೂರು
ನಿಮಗೆ ಒಂಚೂರು ಸಮಸ್ಯೆ ಇದೆ ಸರ್. ಯಶವಂತಪುರ್ ದೊಣ್ಣೆ ಬಿರಿಯಾನಿಯನ್ನು
ಬೇಡ ಪ್ಲೀಸ್, ಬೇಡ. ಇವತ್ತು ಶಿವರಾತ್ರಿ ಅಲ್ವಾ, ವೆಜ್. ಈಗ ನಿಮ್ಗೆ ಮದುವೆ ಆಗಿದೆ, ಮದುವೆ ಆಗಿ ನಿಮ್ದೀಗ ಫಸ್ಟ್ ನೈಟ್.
ಹಾ, ಫಸ್ಟ್ ನೈಟ್ ರೆಡಿ.
ಅಣ್ಣ, ಫಸ್ಟ್ ನೈಟ್ ಹೇಳಿದ್ದು ದೇವಸ್ಥಾನಕ್ಕೆ ಹೋಗಕ್ಕಲ್ಲ, ಚಪ್ಪಲಿ ತೆಗ್ದಿಡಕ್ಕೆ. ಫಸ್ಟ್ ನೈಟ್ ಈಗ ನೀನೀಗ ಹಾಲ್ ತಗೊಂಡು ಹೋಗ್ತಾ ಇದ್ಯಾ?
ಹಾ ಸರ್.
ಅದು ಸ್ಕ್ರಿಪ್ಟ್ ಕೊಟ್ಟಿದ್ದೀನಲ್ವಾ, ಬ್ಯಾಟ್ ಮಾಡಿದ್ಯಾ?
Yes sir.
S, ಇದಾದ್ರೂ ಸರಿಯಾಗಿ ಬಗ್ಲು.
ಕರೆಕ್ಟ್.
ಇಡೀ ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ರಾಘು,
ಕಮನ್.
ನಿನ್ ಬಾಡಿ ಫುಲ್ ಹೆಚ್ಚಾಗ್ಲಿ ಅಂತ ಬಿಸಿ ಬಿಸಿ ಹಾಲ್ಗೆ ಹೇಲ್ ಹಾಕಿದೀನಿ, ತಗೋ.
ಅಲ್ಲ, ನಿಂದು ಏನು? ಆ ಅದಕ್ಕಿಂತ ಸ್ವಲ್ಪ ವಿಷ ಹಾಕಿ ಕೊಡ್ಬೋದಲ್ವ? ಏಲಕ್ಕಿ
ಹಾ ಸರ್, ನನ್ ಹಾಲ್ಗೆ ಹೇಲಾಕಿನೇ ಹಾಕಿರೋದು.
ಏಲಕ್ಕಿ
ಹೇಲಾಕಿ.
ಡೈರೆಕ್ಟ್ರೆ, ನಂಗ ಅವಾಲ್ ಬೇಡ.
ಆ ನಿಂಗಲ್ಲ, ಇಲ್ಲಿ ಯಾರಿಗೂ ಬೇಡ.
ಸರ್, ಅವ್ರದ್ದು ಸಂಘದವ್ರಿಗೆ ಅಲ್ಲ ಸರ್, ಅವ್ರದ್ದು ಸಂಘದವ್ರಿಗೆ ಕೊಡ್ತೀನಿ
ಆ
ಬೇಡ
ಸರ್. ನಿಜವಾಗ್ಲೂ ನಾನು.
ಏ ಬೇಡ ಬೇಡ.
ಇವ್ರೆ ತಗೊಳ್ಳಿ, ಹೆಂಗ ಅವ್ರಿಗೆ ಒಳ್ಳೇದಾಗುತ್ತೆ. ಆ ಈಗ ಆಡಿಷನ್ ಎಲ್ಲ ಮುಗ್ದಿದೆ ಇವ್ರೆ.
ಹಾ ಸರ್.
ನೋಡಿ, ನಾಳಿದ್ದು ಶೂಟಿಂಗ್ ಸ್ಟಾರ್ಟ್ ಇದೆ, ನೀವು ಬರ್ಬೇಕು. ನೀವು ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದೀರಾ. ನಾನು ಡಬ್ಬಿಂಗ್ ಬೇರೆಯವ್ರ ಹತ್ರ ಮಾಡಿಸ್ತೀನಿ, ನೀವು ಸೆಲೆಕ್ಟ್.
ಸರ್, ನಾನು ಸೆಲೆಕ್ಟ್. Thank you.
ನೀನ್ ಮನೆಗೆ ಹೋಗಪ್ಪ, ಸಂಘದವ್ರ ಜೊತೆ ಅಲ್ಲಿ ಇರು.
ಅವಳು ಕನ್ನಡ ಬರಲ್ಲ, ಆದ್ರೂ ಹೀರೋಯಿನ್.
ಬರಲ್ಲ, ಬರ್ ಹಾ ಬರ್ಸ್ತೇನೆ, ಡಬ್ಬಿಂಗ್ ಮಾಡ್ತೀವಿ.
ಅಯ್ಯೋ ಬ್ಯಾವರ್ಷಿ, ಇಂತ ನನ್ನ ಮಕ್ಳಿಗೆ ಏನ್ ಮಾಡ್ಬೇಕು ಹೇಳಿ? ಅಲ್ಲ, ಕನ್ನಡ ಬರ್ದಿರೋಳ್ಳ ಹೀರೋಯಿನ್ ಮಾಡ್ತಾನಂತೆ. ಇಂತ ನನ್ನ ಮಕ್ಳಿಂದ ಕನ್ನಡ ಇಂಡಸ್ಟ್ರಿ ಉದ್ಧಾರ ಆಯ್ತದ? ಆಯ್ತದ? ಏನ್ ಮಾಡ್ಬೇಕು? ಅಲ್ಲೋಡಿ ಏನ್ ಹೇಳ್ತಾವ್ರೆ ಹೇಳು.
ಕೆಳಗ್ ಬಿಡ್ಬೇಕಂತೆ ಅವರೇ ಕರ್ಕೊಂಡು.
ಕನ್ನಡ ಉದ್ಧಾರ ಆಗ್ಬೇಕು ಅಂದ್ರೆ ಕನ್ನಡದವ್ರಿಗೆ ಕೊಡ್ಬೇಕು.
ಕನ್ನಡನ ಬೆಳೆಸ್ಬೇಕು, ಅವಕಾಶ ಕೊಡ್ಬೇಕು.
ಆಂಟಿ ಹತ್ರ ಮಾತಾಡ್ತಾ ಇರೋ.
ಇಲ್ಲಿ
ಸರ್, ನಂಗೆ ಬರುತ್ತೆ ಸರ್.
ಆ?
ಅಯ್ಯ, ನೀನ್ ನಾಲ್ಗೆ ತಗೊಂಡೋಗ ಅಲ್ಲಿ ಜೆ ಪಿ ಪಾರ್ಕ್ ಮುಂದೆ ಉಚ್ಕ ಬರೋಗು, ಆಮೇಲೆ ನಿನ್ ಕನ್ನಡ ಬರುತ್ತೆ ನಿಂಗೆ. ಎಲ್ಲಿ ದೊಣ್ಣೆ ಬಿರಿಯಾನಿ ಅನ್ನು?
ಬೇಡ ಪ್ಲೀಸ್. ನೆಕ್ಸ್ಟ್ ಪ್ರೋಗ್ರಾಮಿಗೆ ಬರಲ್ವಾ?
ಬರ್ತೀನಿ.
ಹಾ, ಹಾಗಾದ್ರೆ.
Thank you.
Thank you, thank you so much, thank you ಸಂಘದವ್ರೆ.